ನಮಸ್ಕಾರ ಪ್ರಿಯ ವೀಕ್ಷಕರೇ, ಬನ್ನಿ ನಾವು ಇವತ್ತು ಶ್ರೀ ಸದ್ಗುರು ರುಕ್ಮಾಂಗದ ಪಂಡಿತರ ಆರಾಧನೆಯನ್ನು ನೋಡೋಣ. ಈ ಒಂದು ಸಮಾಧಿ ವಿಜಯಪುರ ನಗರದಲ್ಲಿದೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ರುಕ್ಮಾಂಗದ ಪಂಡಿತರು ಆದಿಲ್ ಶಾಹಿ ಸುಲ್ತಾನರ ಆಸ್ಥಾನದಲ್ಲಿ ವೈದ್ಯರಾಗಿದ್ದರು. ಆಗ ವಿಜಯಪುರ ನಗರಕ್ಕೆ ಮಹಾಮಾರಿ ಪ್ಲೇಗ್ ಆಕ್ರಮಿಸಿತು. ಆಗ ಮಹಾಮಾರಿ ದೇವಿ ಸ್ಥಾಪಿಸಿ ಮಹಾಮಾರಿ ರೋಗದಿಂದ ವಿಜಯಪುರವನ್ನು ರಕ್ಷಿಸಿದರೆಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಸ್ವತಃ ಪಂಡರಪುರದ ವಿಠಲನನ್ನೇ ತಾವಿರುವಲ್ಲಿ ಕರೆದು ಪೂಜಿಸುತ್ತಿದ್ದರು. ಒಂದಿನ ಪಂಡರಪುರದ ವಿಠಲನ ಪೂಜೆಗೆ ಬರುವುದಿಲ್ಲವೆಂದು ಹಠವಿಡಿದನು. ಕಾರಣ ತಿಳಿಯದೆ ಚಡಪಡಿಸುತ್ತಿದ್ದರು. ಇತ್ತ ಪಂಡರಪುರದ ವಿಠಲನು ತನ್ನ ಭಕ್ತನನ್ನು ಕರೆಸಿಕೊಳ್ಳುವ ಉದ್ದೇಶದಿಂದ ಜಲರೋಗದ ನಾಟಕವನ್ನು ಹೂಡಿದ್ದನು. ಸಂತ ತುಕಾರಾಮರ ಸ್ವಪ್ನದಲ್ಲಿ ತನಗೆ ಜಲರೋಗವಿದ್ದು ಗುಣಪಡಿಸುವ ವೈದ್ಯ ರುಕ್ಮಾಂಗದ ಪಂಡಿತರಾಗಿದ್ದು ಅವರು ವಿಜಯಪುರದಲ್ಲಿರುವರು ಎಂದಾಗ ತುಕಾರಾಮರು ರುಕ್ಮಾಂಗದವರನ್ನು ಪಂಡರಪುರಕ್ಕೆ ಕರೆದುಕೊಂಡು ಬರುತ್ತಾರೆ. ಆಧ್ಯಾತ್ಮಿಕ ಶ್ರೇಷ್ಠರಿಬ್ಬರೂ ಸಮಾಗಮಕ್ಕೆ ಪಂಡರಪುರ ವಿಠೋಬನೇ ಸಾಕ್ಷಿಯಾಗುತ್ತಾನೆ. ಪಂಡರಪುರ ವಿಠಲನ ನಾಭಿಯಿಂದ ಯಥೇಚ್ಛವಾಗಿ ನೀರು ಸುರಿಯುತ್ತಿರುತ್ತದೆ. ಆಗ ಶ್ರೀ ರುಕ್ಮಾಂಗದ ಪಂಡಿತರು ಪರಿಮಳವನ್ನು ತೈದು ಕರಿ ಬುಕ್ಕಟಿಯನ್ನು ಹೆಬ್ಬೆರಳಿನಿಂದ ವಿಠಲನ ಹೊಕ್ಕಳಿಗೆ ಹಚ್ಚಿ ಮಂತ್ರ ಪಠಿಸುತ್ತಾರೆ. ವಿಠಲ ಜಲರೋಗ ವಾಸಿಯಾಗುತ್ತದೆ. ಸಾಕ್ಷಾತ್ ವಿಠಲನಿಗೆ ಉಪಚರಿಸುತ್ತಾರೆ. ವಿಠೋಬನಿಗೆ ಬಾಧಿಸುತ್ತಿದ್ದ ಜಲರೋಗ ವಾಸಿಯಾಗುತ್ತದೆ. ಅಂದಿನಿಂದ ರುಕ್ಮಾಂಗದ ಪಂಡಿತರು ಭವರೋಗ ತಜ್ಞರೆಂದು ಕರೆಸಿಕೊಳ್ಳುತ್ತಾರೆ.
ಆಲಯದೊಳಗೋ ಆಲಯವು ಬಯಲೊಳಗೋ ಬಯಲು ಆಲಯಗಳೆರಡು ನಯನದೊಳಗೋ ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದೊಳಗೋ ನಯನ ಬುದ್ಧಿಗಳೆರಡು ನಿನ್ನೊಳೋ ಹರಿಯೇ ನೀ ಮಾಯೆಯೊಳು ನಿನ್ನೊಳು ಮಾಯೆಯೋ. ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ ಸವಿಯು ಸಕ್ಕರೆಗಳೆರಡು ಜಿವ್ವೆಯೊಳಗೋ ಜಿವ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿವ್ವೆಯ ಒಳಗೋ ಜಿವ್ವೆ ಮನಸ್ಸುಗಳೆರಡು ನಿನ್ನೊಳಗೋ ಹರಿಯೇ ನೀ ಮಾಯೆಯೊಳು ನಿನ್ನೊಳು ಮಾಯೆಯೋ. ಕುಸುಮದೊಳು ಗಂಧವು ಗಂಧದೊಳು ಕುಸುಮವು ಕುಸುಮ ಗಂಧಗಳೆರಡು ಆಘ್ರಾಣದೊಳಗೋ ಅಸಮಭವಕ್ಕಾಗಿ ನೆಲೆ ಯಾದಿ ಕೇಶವರಾಯ ಉಸುರಳೆನ್ನವ.
ಸುರಮುನಿ ಹೃದಯ ನೀನೇ ಕಾಯೋ, ಸುರಮುನಿ ಹೃದಯ ನೀನೇ ಕಾಯೋ, ಗುರು ಪುರಂದರ ವಿಠಲರಾಯ, ಗುರು ಪುರಂದರ ವಿಠಲರಾಯ, ನಿನ್ನ ಭಕುತಿ ಬೀರೋ ದೇವಾ, ನಿನ್ನ ಭಕುತಿ ಬೀರೋ ದೇವಾ, ಎನ್ನ ಮನ್ನಿಸಿ ಸಲಹುವರಾರೋ, ಎನ್ನ ಮನ್ನಿಸಿ ಸಲಹುವರಾರೋ, ನಿನ್ನ ಭಕುತಿ ಬೀರೋ ದೇವಾ, ನಿನ್ನ ಭಕುತಿ ಬೀರೋ, ನಿನ್ನ ಭಕುತಿ ಬೀರೋ, ನಿನ್ನ ಭಕುತಿ ಬೀರೋ ದೇವಾ.
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಮ್ಮ ನತ್ತಿನಲ್ಲಿ ಕಾಣಲ್ಲಿ ಕಾಣಿನ, ಓ ಎಲ್ಲಿ ಕಾಣಲ್ಲಿ ಕಾಣಿನ ಎಲ್ಲಮ್ಮನಂಥ ಕಿನ್ನೆಲ್ಲಿ ಕಾಣಲ್ಲಿ ಕಾಣಿನ, ಎಲ್ಲಿ ಕಾಣೆನು ಶಿವನಲ್ಲವೇ ಎನಿಸಿದೆ ಎಲ್ಲಿ ಕಾಣೆನು ಶಿವ, ಎಲ್ಲಿ ಕಾಣೆನು ಶಿವನಲ್ಲವೇ ಎನಿಸಿದೆ ಕಲ್ಲಿನೊಳಗೆ ಹುಟ್ಟಿಯುಗದ ಕೊಳಕ ಗೆಳತಿ ಎಲ್ಲಿ ಕಾಣಲ್ಲಿ ಕಾಣಿನ ಎಲ್ಲಮ್ಮ ನಂತಕಿನಲ್ಲಿ ಕಾಣಲ್ಲಿ ಕಾಣಿನ, ಎಲ್ಲಿ ಕಾಣಲ್ಲಿ ಕಾಣಿನ ಎಲ್ಲಮ್ಮ ನಂತಕಿನಲ್ಲಿ ಕಾಣಲ್ಲಿ ಕಾಣಿನ, ಅರೆ ನಿನ್ನಂಥ ಕಿನ್ನೆಲ್ಲಿ ಕಾಣಲ್ಲಿ ಕಾಣಿನ ಎಲ್ಲಮ್ಮ ನಂತಕಿನಲ್ಲಿ ಕಾಣಲ್ಲಿ ಕಾಣಿನ. ಓ ಉದಾ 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 ಉದಾ. ಉದಾ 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 ಎಲ್ಲಮ್ಮ ನಿನ್ ಪಾದ ಉದಾ. ಉದಾ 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 ಉದಾ.
ಉದಾ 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 ಉದಾ.
ಬಿಜಾಪುರ್ ಆದಿಲ್ ಶಾಹಿ ಸುಲ್ತಾನರ ಆಸ್ಥಾನದಲ್ಲಿ ವೈದ್ಯರಾಗಿದ್ದ ಕೃಷ್ಣ ಪಂಡಿತರಿಗೆ ಪುತ್ರ ಸಂತಾನವಿರಲಿಲ್ಲ. ಅವರು ಹಂಪೆಯ ಗೌರಾನಂದ ಸ್ವಾಮಿಗಳಲ್ಲಿ ಪುತ್ರ ಸಂತಾನದ ತಮ್ಮ ಅಭಿಲಾಷೆ ಹೇಳಿಕೊಂಡಾಗ ಗೌರಾನಂದರು ಲೋಕೋದ್ಧಾರಕ ಪುತ್ರ ಜನಿಸುತ್ತಾನೆಂದು ಕೃಷ್ಣ ಪಂಡಿತ ದಂಪತಿಗಳಿಗೆ ಆಶೀರ್ವದಿಸುತ್ತಾರೆ. ಇದಾದ ಕೆಲವೇ ದಿನಗಳಲ್ಲಿ ಕೃಷ್ಣ ಪಂಡಿತರ ಪತ್ನಿ ರುಕ್ಮಿಣಿಬಾಯಿ ಗರ್ಭಿಣಿಯಾಗುತ್ತಾರೆ. ಕೃಷ್ಣ ಪಂಡಿತ ದಂಪತಿಗಳಿಗೆ ಪುತ್ರ ಸಂತಾನವಾಗುತ್ತದೆ. ಆ ಪುತ್ರ ರತ್ನವೇ ಭವರೋಗ ತಜ್ಞರೆಂದು ಖ್ಯಾತರಾದ ಶ್ರೀ ರುಕ್ಮಾಂಗದ ಪಂಡಿತರು. 100 ವರ್ಷಗಳ ಕಾಲ ಜೀವಿಸಿ ಆಧ್ಯಾತ್ಮದ ಜ್ಞಾನವೆರಗಿದ ಶ್ರೀ ರುಕ್ಮಾಂಗದ ಪಂಡಿತರು ಸಶರೀರವಾಗಿ ಸಮಾಧಿಯಾಗುತ್ತಾರೆ. ಪ್ರತಿ ವರ್ಷ ಫಾಲ್ಗುಣ ದ್ವಾದಶಿ ಹಾಗೂ ಚತುರ್ದಶಿಯಂದು ಆರಾಧನೆ ಜರುಗುತ್ತದೆ.
ವಿಮಲ ಚರಿತಾಮೃತ ಪಾನ ರಾಮ ನಾಮ ಧ್ಯಾನ ಧ್ಯಾನ ರಾಮ ನಾಮ ಧ್ಯಾನ ಧ್ಯಾನ ಧ್ಯಾನ. ವಿಠಲ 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 ವಿಠಲ.
ಆನಂದಮಾನಂದ ಕರಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೇಂದ್ರಮಿಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ.